ಶ್ರೀರಂಗಪಟ್ಟಣ ತಾಲೂಕಿನ ನೇರಳಕೆರೆ ಗ್ರಾಮದಲ್ಲಿ ಮಾರ್ಚ್ ಇಪ್ಪತ್ತೈದರಂದು ಪ್ರಥಮ ಗೌತಮ ಬುದ್ಧರ ಸಮ್ಮೇಳನವನ್ನು ಬುದ್ಧ ಭಾರತ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗ್ತಾ ಇದೆ ಅಂತ ಫೌಂಡೇಶನ್ ರಾಜ್ಯಾಧ್ಯಕ್ಷ ಶಿವರಾಜ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಮಟ್ಟದ ಪ್ರಥಮ ಬೌದ್ಧ ಸಮ್ಮೇಳನವನ್ನು ಆಯೋಜಿಸಲಾಗಿದ್ದು, ಈಗ ಗ್ರಾಮೀಣ ಭಾಗದಲ್ಲಿಯೂ ಆಯೋಜಿಸಲಾಗ್ತಾ ಇದೆ. ಬುದ್ಧ ಭಗವಾನರ ಶಾಂತಿ ಸಂದೇಶವನ್ನ ಸಾರುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಬುದ್ಧರು ಒಂದು ವರ್ಗಕ್ಕೆ ಸೀಮಿತರಲ್ಲ, ಅವರ ಆಶಯವೂ ಇದೇ ಆಗಿತ್ತು ಎಂದರು.
ಬುದ್ಧ ಭಗವಾನರ ಒಂದು ಶಾಂತಿ, ನೆಮ್ಮದಿ, ಪ್ರೀತಿ, ಮೈತ್ರಿಯನ್ನು ಹರಡುವಂಥ ಸದುದ್ದೇಶದಿಂದ ನಮ್ಮ ಮಿತ್ರರಾದ ಜೆ ರಾಮಯ್ಯರವರು ಬುದ್ಧ ಭಾರತ್ ಫೌಂಡೇಶನ್ ಅವರದೇ ಆದ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಧಮ್ಮವನ್ನು ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಭಾಳ ಸಂತೋಷ. ಹಾಗೆಯೇ ನಿಮಗೆಲ್ಲ ಗೊತ್ತಿದೆ, ಭಾರತೀಯ ಬೌದ್ಧ ಮಹಾಸಭಾ ಹನ್ನೆರಡು ವರ್ಷಗಳಿಂದ ಈ ಮಂಡ್ಯ ಜಿಲ್ಲೆಯಲ್ಲಿ ಇದೇ ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿದಂಥ ಭಾರತೀಯ ಬೌದ್ಧ ಮಹಾಸಭಾ ಸಂಸ್ಥೆಯಡಿಯಲ್ಲಿ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ಇಲ್ಲಿಯೇ ಅಂಬೇಡ್ಕರ್ ಭವನದಲ್ಲಿಯೇ ಕೂಡ ಹದಿನೆಂಟನೇ ಸಾಲಿನಲ್ಲಿ ಬೌದ್ಧ ಸಮ್ಮೇಳನ ಆಗಿತ್ತು. ಅದು ಜಿಲ್ಲಾ ಮಟ್ಟದ ಪ್ರಥಮ ಬೌದ್ಧ ಸಮ್ಮೇಳನ. ಇದೀಗ ಗ್ರಾಮ ಮಟ್ಟದಲ್ಲಿಯೂ ಕೂಡ ಬೌದ್ಧ ಸಮ್ಮೇಳನಗಳನ್ನು ಮಾಡುವಂಥ ಒಂದು ಒಳ್ಳೆಯ ಒಂದು ಪ್ರಕ್ರಿಯೆ ಪ್ರಾರಂಭ ಎಲ್ಲ ಕಡೆಗಾಗಿದೆ. ಭೀಮಾ ಕೊರೆಗಾಂವ್ ದಿನಗಳನ್ನು ಭಾಳ ಅರ್ಥಪೂರ್ಣವಾಗಿ ನಮ್ಮ ಯುವಕರು ಮಾಡುವಂಥದ್ದು, ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬರ ಒಂದು ಮುಖ್ಯವಾದಂಥ ವಿಚಾರಗಳನ್ನು ತಗೊ ಕೊಂಡೊಯ್ಯುವಂಥದ್ದು, ಮತ್ತು ಸಮಾಜದಲ್ಲಿ ಶಾಂತಿ ನೆಮ್ಮದಿ ಎಲ್ಲರಲ್ಲಿಯೂ ಬೇಕು. ಇದು ಯಾವುದೇ ಒಂದು ಧರ್ಮಕ್ಕೆ ಮತ್ತು ಇನ್ನೊಂದು ಬೇರೆ ಥರಕ್ಕೆ ಯಾವುದೂ ವರ್ಗಕ್ಕೆ ಸೀಮಿತ ಅಲ್ಲ. ಮಾನವರಾದವರಿಗೆ ನಾವು ಎಲ್ಲರೂ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ಪ್ರೀತಿ, ಮಹಾಕರುಣೆಯನ್ನು ಅಳವಡಿಸ್ಕೊಂಡು ಬೆಳಿಬೇಕು ಅನ್ನುವಂಥದ್ದು ಬುದ್ಧ ಭಗವಾನರ ಆಶಯ ಆಗಿತ್ತು. ಅದರಂತೆ.
ಸುದ್ದಿಗೋಷ್ಠಿಯಲ್ಲಿ ಬುದ್ಧ ಫೌಂಡೇಶನ್ನಿನ ಜೆ ರಾಮಯ್ಯ, ಹನಕೆರೆ ಅಭಿ, ಅಮ್ಜದ್ ಪಾಷಾ, ಶಿವಲಿಂಗಯ್ಯ ಸೇರಿದಂತೆ ಇತರರು ಹಾಜರಿದ್ದರು.